ನಮಸ್ತೆ. ತುಳಸಿ ಆರ್ಯನನ್ನ ನೋಡಿ, ಈ ದಿನ ಬೇಗ ಕೆಲಸ ಮುಗೀತಾ ಆರ್ಯ, ಬೇಗ ಬಂದಿದೆಯಾ ಅಂತ ಕೇಳಿದ್ರು. ಹೌದು ಮಮ್ಮಿ, ಕೆಲಸ ಮುಗೀತು ಬಂದೆ ಅಂತ ಸಿಟ್ಟಿನಿಂದ ಹೇಳಿ ಕೋಣೆ ಬಾಗಿಲು ತೆರೆದ. ಆಗ ಅಪರ್ಣ ಸ್ನಾನಕ್ಕೆ ಹೋಗಲು ಟವೆಲ್ ತೆಗೆದುಕೊಂಡಿದ್ಲು. ಕೋಣೆಯಲ್ಲಿ ಅಪರ್ಣನ ನೋಡಿ ಆರ್ಯ ಕೋಪದಿಂದ ಹತ್ತಿರ ಬಂದ. ಇದ್ದಕ್ಕಿದ್ದಂತೆ ಯಾರೋ ಬಂದಾಗ ಬೆದರಿದ್ಲು. ಎದುರಿಗೆ ಕೋಪದಿಂದ ನಿಂತಿದ್ದ ಆರ್ಯ. ಇವನ್ನ ನೋಡಿ ಏನಾಗಿದೆ, ಯಾಕಿಷ್ಟು ಕೋಪದಿಂದ ನೋಡ್ತಿದ್ದಾನೆ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ್ಲು. ಆರ್ಯ ಅಪರ್ಣಾಳನ ಹಾಗೆ ನೋಡ್ತಾ, ಮಧ್ಯಾಹ್ನ ಕೋಣೆಯಲ್ಲಿರದೆ ಎಲ್ಲಿಗೆ ಹೋಗಿದ್ದೆ ಅಂತ ದೃಷ್ಟಿ ಬೇರೆಡೆಗೆ ಹರಿಸದೆ ಗಂಭೀರವಾಗಿ ನೋಡ್ತಾ ಕೇಳ್ದ. ನಾನು ಮಧ್ಯಾಹ್ನ ಎಲ್ಲಿಗೂ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ನಲ್ಲ. ಈತನಿಗೇನೋ ಹುಚ್ಚು ಹಿಡಿದಿದೆ, ಅದಕ್ಕೆ ಹೀಗೆ ಹುಚ್ಚುಚ್ಚಾಗಿ ಮಾತಾಡ್ತಿದ್ದಾನೆ ಅಂದ್ಕೊಂಡು ಸ್ನಾನದ ಕೋಣೆಗೆ ಹೋಗ್ತಿದ್ದಾಗ ಕೋಪದಿಂದ ಅವಳು ಕೈ ಹಿಡಿದು ಎಳೆದು, ನಾನು ಮಾತಾಡ್ತಿರುವಾಗ ಎಲ್ಲಿಗೆ ಹೋಗ್ತಿದ್ಯಾ ಅಂದ. ಅಪರ್ಣಾಳಿಗೆ ಮಧ್ಯಾಹ್ನದಿಂದ ಅಡುಗೆಗಳ ಬಗ್ಗೆ ಯೋಚಿಸಿ ಯೋಚಿಸಿ ತಲೆ ಕೆಟ್ಟಿತ್ತು. ಮತ್ತು ಅಷ್ಟು ಗಂಟೆಗಳ ಕಾಲ ಕಷ್ಟಪಟ್ಟು ಅಡುಗೆ ಮಾಡಿದ್ರಿಂದ ಸುಸ್ತಿನ ಜೊತೆ ಬೇಸರವೂ ಆಗಿತ್ತು. ಆರ್ಯ ಹೀಗೆ ಕೈ ಹಿಡಿದಾಗ ಅಪರ್ಣಾಳ ಕೋಪ ಬಂದು, ನಿಮಗೇನಾದರೂ ಹುಚ್ಚ, ನಾನು ಮಧ್ಯಾಹ್ನದಿಂದ ಎಲ್ಲಿಗೂ ಹೋಗಿರಲಿಲ್ಲ, ಮನೆಯಲ್ಲೇ ಕಷ್ಟಪಟ್ಟಿದ್ದೀನಲ್ಲ ಅಂತ ಕೈಯನ್ನು ಬಿಡಿಸ್ಕೊಳ್ಳಲು ನೋಡಿದ್ಲು. ಆದರೆ ಆರ್ಯನ ಹಿಡಿತದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಅಪರ್ಣಾಳ ಉತ್ತರ ಕೇಳಿ ಆರ್ಯನಿಗೆ ಕೋಪ 10 ಪಟ್ಟು ಹೆಚ್ಚಾಯಿತು. ಕೈಯನ್ನು ಬಿಟ್ಟು ಅಪರ್ಣಾಳನ ಹತ್ತಿರ ಕೇಳಿಕೊಂಡು, ನಿನ್ನ ಮಧ್ಯಾಹ್ನದಿಂದ ನೋಡಿದೆ, ನನಗೆ ಎಷ್ಟು ಹುಚ್ಚು ಹಿಡಿದಿದೆ ಗೊತ್ತಾ ಅಂತ ಅಪರ್ಣಾಳ ಕಣ್ಣುಗಳಲ್ಲಿ ನೋಡ್ತಾ ಹೇಳ್ದ. ಆಗ ಅವಳಿಗೆ ತಾನು ಮಧ್ಯಾಹ್ನದಿಂದ ಕೋಣೆಗೆ ಬಾರದೆ ಹಾಲ್ನಲ್ಲಿ ಇದ್ದದ್ದು ನೆನಪಾಯಿತು. ನಾನು ಕೋಣೆಯಲ್ಲಿ ಇಲ್ಲ ಅಂತ ಆಫೀಸ್ನಲ್ಲಿ ಈ ರಾಕ್ಷಸನಿಗೆ ಹೇಗೆ ತಿಳಿತು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ್ಳು. ಆರ್ಯ ಅಪರ್ಣಾಳ ಕಣ್ಣುಗಳಲ್ಲಿ ನೋಡ್ತಿದ್ದಾಗ ಅಪರ್ಣಾಳ ಮನಸ್ಸಿನ ಭಾವನೆಗಳನ್ನ ಅರ್ಥ ಮಾಡಿಕೊಂಡು, ನನಗೆ ಹೇಗೆ ತಿಳಿತು ಅಂತ ನಿನಗೇಕೆ, ಆದರೆ ನಾನು ಕೇಳಿದಕ್ಕೆ ಉತ್ತರ ಹೇಳು ಅಂದ. ನಾನು ಕೇಳೋ ಮುಂಚೆ ಎಲ್ಲವೂ ನಿಮಗೆ ತಿಳಿತದಂತೆ, ಹೇಗೆ ತಿಳಿತು ಅಂತ ಕೇಳಿದರೆ ಉತ್ತರ ಹೇಳೋದಿಲ್ಲ, ಆದರೆ ನಾನು ಮಾತ್ರ ಹೇಳಬೇಕಾ, ನಾನು ಯಾಕೆ ಹೇಳಬೇಕು ಅಂತ ಅಪರ್ಣ ಮನಸ್ಸಿನಲ್ಲಿ ಅಂದ್ಕೊಂಡ್ಳು. ನೀನೇನು ಅಂದ್ಕೊಳ್ತಿದ್ಯಾ ಅಂತ ನಿನ್ನ ಕಣ್ಣುಗಳು ನೋಡಿದ್ರೆ ತಿಳಿಯುತ್ತೆ, ನೀನು ಉತ್ತರ ಹೇಳಲಿಲ್ಲ ಅಂದ್ಕೋ, ನಾನು ಹೀಗೆ ಹಿಡ್ಕೊಂಡಿರ್ತೀನಿ, ಆಮೇಲೆ ನಿನ್ನಿಷ್ಟ ಅಂದ. ಈ ರಾಕ್ಷಸ ಇರ್ತಾನೆ, ಅವನಿಗೆ ಏನೂ ನಷ್ಟ ಇಲ್ಲ, ಸಮಸ್ಯೆ ನನಗಲ್ವಾ, ಈಗಾಗಲೇ 4 ಗಂಟೆಗಳಿಂದ ಅಡುಗೆ ಮನೆಯಲ್ಲಿ ನಿಂತು ಕಾಲು ನೋವಾಗ್ತಿದೆ ಅಂತ ಬಾಯಿ ತೆರೆದು ಹೇಳುವಷ್ಟರಲ್ಲಿ ಆರ್ಯ ಅಪರ್ಣಾಳನ್ನು ಎತ್ಕೊಂಡು ಹಾಸಿಗೆ ಮೇಲೆ ಮಲಗಿಸ್ದ. ಅಪರ್ಣಾಳಿಗೆ ಏನಾಗ್ತಿದೆ ಅಂತ ಅರ್ಥವಾಗದೆ ಕಣ್ಣು ಅಗಲಿಸಿ ಹಾಗೆಯೇ ನೋಡ್ತಾ ಇದ್ಲು. ಆರ್ಯ ಪೇಯ್ನ್ ರಿಲೀಫ್ ಸ್ಪ್ರೇ ತೆಗೆದುಕೊಂಡು ಬಂದು ಕಾಲಿನ ಬಳಿ ಇದ್ದ ಸೀರೆಯನ್ನು ಪಕ್ಕಕ್ಕೆ ಸರಿಸ್ತಿದ್ದಾಗ ಅಪರ್ಣ ಹೆದರಿಕೆಯಿಂದ ಮೇಲೇಳಲು ನೋಡಿದ್ಲು. ನಾನಿನ್ನ ಏನೂ ಮಾಡ್ತಿಲ್ಲ ಇರು ಅಂತ ಸೀರೆಯನ್ನು ಸ್ವಲ್ಪ ಮೇಲೆತ್ತಿ ಕಾಲುಗಳ ಮೇಲೆ ಸ್ಪ್ರೇ ಮಾಡಿ ಎಣ್ಣೆ ತೆಗೆದುಕೊಂಡು ಅಂಗಾಲುಗಳಿಗೆ ಮಸಾಜ್ ಮಾಡ್ತಾ ಪಾದಗಳನ್ನ ನೋಡ್ದ. ನನ್ನ ಎಳೆಯ ಪಾದಗಳನ್ನ ಇಷ್ಟು ಹೊತ್ತು ನಿಲ್ಲಿಸಿ ಕಷ್ಟಪಡಿಸ್ದೆ, ನಿನಗಡುಗೆ ಮಾಡೋದು ಬರೋದಿಲ್ಲ ಅಂತ ಮೊದಲೇ ಹೇಳ್ಬೋದಿತ್ತಲ್ಲ ಅಂತ ಗಂಭೀರವಾಗಿ ಹೇಳ್ದ. ಆರ್ಯನ ವರ್ತನೆಯಿಂದ ಅಪರ್ಣಾಗೆ ಹುಚ್ಚು ಹಿಡಿದಿತ್ತು. ಹಾಸಿಗೆಯಿಂದ ಎದ್ರೆ ಏನಾಗುತ್ತೋ ಅಂತ ಭಯದಿಂದ ಹಾಗೇ ಇದ್ಲು. ಮಸಾಜ್ ಮಾಡಿದ ನಂತರ ಬೆರಳುಗಳನ್ನ ಹಿಗ್ಗಿಸ್ತಾ ಈಗ ಹೇಗಿದೆ ಅಂತ ಕೇಳ್ದ. ಅಪರ್ಣಾಳಿಗೆ ಅಲ್ಲಿವರೆಗೆ ಕಾಲುಗಳು ತುಂಬ ನೋವಾಗ್ತಿದ್ವು. ಆರ್ಯ ಹಾಗೆ ಮಾಡಿದಾಗ ನೋವು ಮಾಯವಾದಂತೆ ಅನ್ನಿಸ್ತು. ಕೇಳಿದ್ದಕ್ಕೆ ಉತ್ತರ ಹೇಳದೆ ಹಾಸಿಗೆಯಿಂದ ಹೇಳ್ತಿದ್ದಾಗ, ಎಲ್ಲಿಗೆ? ಸ್ನಾನದ ಕೋಣೆಗಲ್ವಾ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅಪರ್ಣ ಬೇಡ ಅಂತ ಹೇಳೋ ಮುಂಚೆ ಅವಳನ್ನ ಎತ್ಕೊಂಡು ಹೋಗಿ ಸ್ನಾನದ ಕೋಣೆಯಲ್ಲಿ ಇಳಿಸ್ದ. ನನ್ನಿಂದ ಮಾಡಿಸ್ಕೊಳ್ತೀಯಾ ಅಥವಾ ನೀನೇ ಮಾಡ್ಕೊಳ್ತೀಯಾ ಅಂತ ಕೇಳಿದಾಗ ಅಪರ್ಣ ಗಂಭೀರವಾಗಿ ಒಂದು ನೋಟ ಬೀರಿದ್ಲು.
ಅಯ್ಯೋ, ನಿನ್ನ ನೋಟದಿಂದಲೇ ಸುಟ್ಟು ಹೋಗುವಂತೆ ಇದೆ. ನಾವಿಬ್ಬರು ಒಟ್ಟಿಗೆ ಸ್ನಾನ ಮಾಡೋ ದಿನ ಬೇಗ ಬರುತ್ತೆ, ಈಗ ಸದ್ಯಕ್ಕೆ ನೀನೇ ಮಾಡ್ಕೊಂಡು ಬಾ ಅಂತ ಹೊರಗೆ ಬಂದ. ಅಲ್ಲಿವರೆಗೆ ಅಪರ್ಣಾಳ ಕಾಲುಗಳನ್ನ ಮಸಾಜ್ ಮಾಡಿದ ತನ್ನ ಕೈಗಳನ್ನ ನೋಡಿಕೊಂಡು ಮುತ್ತಿಟ್ಕೊಳ್ಳುತ್ತಾ, ನಿನ್ನ ಪಾದಗಳನ್ನ ಮುತ್ತಿಡೋ ದಿನಕ್ಕಾಗಿ ಕಾಯ್ತಾ ಇದ್ದೀನಿ. ಎಷ್ಟು ಸುಂದರವಾಗಿವೆ ನಿನ್ನ ಪಾದ. ನಿನ್ನ ಬಲಗಾಲಿನ ಬೆರಳಿನ ಮೇಲಿರೋ ಮಚ್ಚೆ ದೃಷ್ಟಿಬಿಂದುವಿನಂತೆ ಎಷ್ಟು ಚೆನ್ನಾಗಿದೆ. ನನಗೆ ಮುತ್ತಿಡಬೇಕು ಅಂತ ಎಷ್ಟೊಂದು ಅನ್ನಿಸ್ತು, ಆದರೆ ನಿನಗೆ ಇಷ್ಟ ಇಲ್ಲದೆ ನಿನ್ನ ಕೂತಿಗೆ ತಾಳಿ ಕಟ್ಟಿದ್ದೀನಿ ಅಂತ ನನ್ನನ್ನು ಒಬ್ಬ ರಾಕ್ಷಸನಂತೆ ನೋಡ್ತಿದೀಯ. ಈಗ ನಿನಗೆ ಇಷ್ಟ ಇಲ್ಲದೆ ಮುತ್ತಿಟ್ಟೆ ಅಂದ್ಕೋ, ಅದರಲ್ಲಿ ಪ್ರೀತಿಯನ್ನು ನೋಡದೆ ಕಾಮವನ್ನು ಮಾತ್ರ ನೋಡಿ ನನ್ನ ಒಂದು ಮೃಗದಂತೆ ನೋಡ್ತಿದ್ದೆ. ಹಾಗಾಗಿ ಯಾಕೆ ಜಗಳ ಅಂತ ನನ್ನ ಆಸೆ ನನ್ನಲ್ಲೇ ಕೊಂದ್ಕೊಂಡೆ ಅಂತ ತನ್ನ ಕೈಗಳನ್ನ ನೋಡ್ಕೊಳ್ತಾ ಹಾಗೇ ಇದ್ದ. ಅಪರ್ಣ ಸ್ನಾನ ಮಾಡ್ತಾ ಈತನನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ತಿಳಿದು ಸಾಯ್ತಿಲ್ಲ. ಅವನೇ ಗಾಯ ಮಾಡ್ತಾನೆ ಮತ್ತು ಅವನೇ ಮದ್ದು ಹಚ್ತಾನೆ. ನನ್ನ ಹಣೆ ಬರಹ ಕೆಟ್ಟು ನಾನು ಈತನ ಆಫೀಸಿಗೆ ಸೇರಿ ಈತನ ಕಣ್ಣಿಗೆ ಯಾಕೆ ಬಿದ್ದೆ ಅಂತ ನನಗೆ ಇಲ್ಲಿವರೆಗೆ ಅರ್ಥ ಆಗದ ಪ್ರಶ್ನೆಯಾಗಿ ಉಳಿದಿದೆ ಅಂತ ಆಲೋಚಿಸ್ತಾ ಆರ್ಯ ತನ್ನನ್ನು ಮುಟ್ಟಿದ್ದ ಎಂಬ ಕೋಪದಿಂದ ಹಾಗೆ ಶವರ್ ಕೆಳಗೆ ನಿಂತಳು. ಎಷ್ಟೊತ್ತಾದರೂ ಅಪರ್ಣ ಹೊರಗೆ ಬಾರದೆ ಇದ್ದಾಗ ನೋಡಿ ನೋಡಿ ಆರ್ಯಾಗ ಬೇಸರ ಬಂದು ಸ್ನಾನದ ಕೋಣೆ ಬಾಗಿಲು ತರ್ತಾ, ಊಟದ ಸಮಯ ಆಯಿತು, ಎಲ್ಲರೂ ಬಂದಿರ್ತಾರೆ, ನೀನು ಸ್ನಾನ ಮಾಡ್ತಿದ್ಯಾ ಅಥವಾ ನಿನ್ನ ಪ್ರಿಯಕರನೊಂದಿಗೆ ಕಲ್ಪನಾ ಲೋಕದಲ್ಲಿ ವಿಹರಿಸ್ತಿದ್ಯಾ ಅಂತ ಕೋಪದಿಂದ ಕೇಳ್ದ. ಆ ಮಾತು ಕೇಳಿದ ತಕ್ಷಣ ಶವರ್ ಆಫ್ ಮಾಡಿ ಬಟ್ಟೆ ಹಾಕೊಂಡು ಹೊರಗೆ ಬಂದು ಆರ್ಯನನ್ನು ಗಂಭೀರವಾಗಿ ನೋಡಿ, ನೀವು ಮನುಷ್ಯನೇ ಅಲ್ಲ ರಾಕ್ಷಸ ಅಂತ ಹೊರಟ್ಲು. ಆರ್ಯ ನಗ್ತಾ, ನನಗೊಳ್ಳೆ ಬಿರುದು ಕೊಟ್ಟಿದ್ಯಾ, ಆದರೆ ನಿನ್ನ ಸೊಂಟದವರೆಗೂ ಬೆಳೆದ ದೊಡ್ಡ ಕೂದಲು, ಬೆಳಿಗ್ಗೆ ತಲೆಗೆ ಸ್ನಾನ ಮಾಡಿದ್ಯಾ, ಮತ್ತು ಈಗ ಯಾಕೆ ಮಾಡಿದೆ, ಕೂದಲಿನಿಂದ ನೀರು ಹೇಗೆ ತೊಟ್ಟಿಗ್ತಿದೆ ನೋಡು ಅಂತ ಹೇರ್ ಡ್ರೈಯರ್ ತೆಗೆದುಕೊಂಡು ಬಂದು ಹಾಕಲು ಹೋಗ್ತಿದ್ದಾಗ ನನ್ನ ಮೈಲಿಗೆಯಾಗುತ್ತೆ, ಅದಕ್ಕೆ ತಲೆ ಸ್ನಾನ ಮಾಡಿದೆ ಅಂತ ಕೋಪದಿಂದ ಹೇಳಿದ್ಲು. ಹೇರ್ ಡ್ರೈಯರನ್ನು ಅಲ್ಲೇ ಇಟ್ಟು ಅಪರ್ಣ ತಲೆ ಒರೆಸ್ಕೊಳ್ತಿದ್ದಾಗ ಅವಳ ಹತ್ರ ಬಂದು, ಅಂದರೆ ನಾನು ನಿನ್ನನ್ನು ಮುಟ್ಟಿದ್ರೆ ನಿನ್ನ ದೇಹ ಮೈಲಿಗೆ ಆಯಿತಾ ಅಂತ ಸೊಂಟದ ಮೇಲೆ ಕೈ ಹಾಕಿ ಹತ್ರ ಎಳ್ಕೊಂಡು ತುಟಿಗಳ ಮೇಲೆ ಮುತ್ತಿಡಲು ಹೋದ. ಅಪರ್ಣ ಕೋಪದಿಂದ ಜೋರಾಗಿ ತಳ್ಳಿದ್ಲು ಮತ್ತು ಬಾಲ್ಕನಿಗೆ ಹೋಗಿ ಬಾಗಿಲು ಲಾಕ್ ಮಾಡಿದ್ಲು. ಆರ್ಯನಿಗಷ್ಟೇ ಕೋಪ ಬಂದು, ಮನುಷ್ಯನಾಗಿರೋ ನನ್ನನ್ನು ರಾಕ್ಷಸನಾಗಿ ಮಾಡೋದು ನೀನೇ ಅಂತ ಬಾಲ್ಕನಿ ಬಾಗಿಲಿಗೆ ಜೋರಾಗಿ ಒಂದು ಒದ್ದು ಸ್ನಾನದ ಕೋಣೆಗೆ ಹೋದ. ಅಪರ್ಣಾಳ ಹೃದಯ ವೇಗವಾಗಿ ಬಡಿದುಕೊಳ್ತಿತ್ತು. ಹಾಗೆ ನಿಂತು ಕತ್ತಲಿನಲ್ಲಿ ನೋಡುತ್ತಾ, ನನ್ನ ಜೀವನದಲ್ಲಿ ಬೆಳಕು ಎಂಬುದು ನಿಜವಾಗಿಯೂ ಬರುತ್ತಾ ಅಂತ ಬೇಸರದಿಂದ ನೋಡ್ತಿದ್ಲು. ಆರ್ಯ ಸ್ನಾನದ ಕೋಣೆಯಿಂದ ಹೊರಗೆ ಬಂದು ಸಹಜ ಸ್ಥಿತಿಗೆ ಬಂದು ಬಾಲ್ಕನಿ ಬಾಗಿಲನ್ನ ತಟ್ಟಿ ಕೆಳಗೆ ಹೋಗೋಣ ಬಾ ಅಂತ ಕರೆದಾಗ ಅವಳನ್ನ ನೋಡಿ ಕೋಪದಲ್ಲಿಲ್ಲ ಅಂತ ಅರಿತು ಬಾಗಿಲು ತೆಗೆದು ಆರ್ಯನ ಕಡೆ ನೋಡದೆ ಒಳಗೆ ಬಂದು ತಲೆ ಮೇಲೆ ನೀರು ತೊಟ್ಟುತ್ತಿದ್ರು. ಹಾಗೆ ಜಡೆ ಹೆಣ್ಕೊಂಡು ನಿಂತಳು. ಆರ್ಯ ಕೂಡ ಏನು ಮಾತಾಡದೆ ಒಂದ್ಸಲ ಅಪರ್ಣಾಳನ್ನ ನೋಡಿ ಹೊರಗೆ ಬಂದ. ಇವರಿಬ್ಬರಿಗಾಗಿ ಹಾಲ್ನಲ್ಲಿ ಎಲ್ಲರೂ ಕಾಯ್ತಿದ್ರು. ಅದಕ್ಕೆ ಅಡುಗೆ ಮಾಡಿದ್ದಾರಂತೆ, ಅಣ್ಣ ಬೇಗ ಬಾ, ಹಸುವಾಗ್ತಿದೆ ಎಂದ ಆದಿತ್ಯ. ಅಪರ್ಣಾಳ ತಲೆಯಿಂದ ನೀರು ತೊಟ್ಟಿಗ್ತಿರೋದನ್ನು ತುಳಸಿ ನೋಡಿ, ಏನಮ್ಮ ಈಗ ತಲೆ ಸ್ನಾನ ಮಾಡಿದ್ಯಾ, ನೀರು ಹೇಗೆ ತೊಟ್ಟಿಗ್ತಿದೆ ನೋಡು, ಸರಿಯಾಗಿ ಒರೆಸ್ಕೊಂಡಿಲ್ವಾ, ಇಲ್ಲಿ ಬಾ ಅಂತ ಸೋಫಾದಲ್ಲಿ ಕೂರಿಸಿ ಚಂದ್ರಿಕಾಳಿಗೆ ಸಾಂಬ್ರಾಣಿ ತರಲು ಹೇಳಿ ಜಡೆ ಬಿಚ್ಚಿ ಚಂದ್ರಿಕಾ ತಂದ ಸಾಂಬ್ರಾಣಿಯಿಂದ ತಲೆಯನ್ನು ಒಣಗಿಸಲು ಶುರು ಮಾಡಿದ್ಲು. ಅಪರ್ಣಾಳಿಗೆ ತನ್ನ ತಾಯಿ ನೆನಪ ಕಣ್ಣಲ್ಲಿ ನೀರು ತುಂಬಿಕೊಂತು. ಆರ್ಯನಿಗೆ ಅಪರ್ಣಾಳ ಕಣ್ಣೀರು ನೋಡಿದಾಗ ಮನಸ್ಸಿಗೆ ಬೇಸರ ಆಯಿತು. ಅಪರ್ಣಾಳ ಬೇಸರ ಅರ್ಥ ಆದರೂ ಏನೂ ತಿಳಿಯದಂತೆ ಕೂತು ಆದಿತ್ಯನೊಂದಿಗೆ ಮಾತಾಡ್ತಾ ಮಧ್ಯೆ ಮಧ್ಯೆ ಅವಳನ್ನ ನೋಡ್ತಿದ್ದ. ತುಳಸಿ ಕೂದಲನ್ನ ಒಣಗಿಸ್ತಿರುವಾಗ ಶೈಲು ಹತ್ರ ಬಂದು, ಇಷ್ಟು ದೊಡ್ಡ ಕೂದಲು ಬರಬೇಕಂದ್ರೆ ಏನು ಮಾಡ್ಬೇಕತ್ಗೆ ಅಂತ ಕೇಳಿದ್ಲು. ನಂಗೆ ಸರಿಯಾಗಿ ತಿಳಿದಿಲ್ಲ, ನಮ್ಮಮ್ಮ ತೆಂಗಿನೆಣ್ಣೆಗೇನೋ ಎಲೆಗಳನ್ನ ಹಾಕೋದಿಸ್ತಾರೆ, ಅದನ್ನೇ ನನಗೂ ನನ್ನ ತಂಗಿಗೂ ಹಚ್ತಿದ್ಲು, ಅದರಿಂದ ಹೀಗಿರಬಹುದೇನೋ ಅಂದ್ಲು.
ನಿನಗೆ ತಂಗಿಯೂ ಇದ್ದಾಳಾ, ಅವಳೇನು ಮಾಡ್ತಾಳೆ ಅಂತ ಶೈಲು ಕೇಳಿದ್ಲು. ಆರ್ಯ ಇದ್ದು, ಮಮ್ಮಿ ನನಗೆ ಹಸುವಾಗ್ತಿದೆ, ಇನ್ನೆಷ್ಟು ಹೊತ್ತು ಅಂದ. ಬರ್ತಿದ್ದೀನಿ ಆರ್ಯ ಅಂತ ಕೂದಲನ್ನು ಸಂಪೂರ್ಣವಾಗಿ ಒಣಗಿಸಿ ಜಡೆ ಹೆಣೆದು ಚಂದ್ರಿಕಾ ಹೂಗಳನ್ನ ತಗೊಂಡು ಬಾ ಅಂತ ಹೇಳಿದ್ಲು. ಈಗ್ಯಾಕೆ ದೊಡ್ಡ ಅತ್ತಿಗೆಯವರೇ, ಬೇಡ ಅಂದ್ಲು ಅಪರ್ಣ. ಹೂಗಳನ್ನ ಬೇಡ ಅನ್ಬಾರ್ದು ಅಂತ ಚಂದ್ರಿಕಾ ತಂದು ಹೂಗಳನ್ನ ಅಪರ್ಣಾಳ ಕೂದಲಿನಲ್ಲಿಟ್ಟು, ಎಷ್ಟು ಸುಂದರವಾಗಿ ಕಾಣಿಸ್ತೀಯ, ನನ್ನ ದೃಷ್ಟಿ ತಗಲು ಅಂತಿದೆ ಅಂತ ತನ್ನ ಕಣ್ಣಿಗಿದ್ದ ಕಾಜಲನ್ನ ತೆಗೆದು ಅಪರ್ಣಾಳ ಕಿವಿ ಹಿಂದೆ ಇಟ್ಟರು. ತುಳಸಿ ಅಪರ್ಣಾಳಿಗೆ ಮಾಡ್ತಿದ್ದ ಎಲ್ಲ ಕೆಲಸಗಳನ್ನ ಆರ್ಯ ನೋಡ್ತಿದ್ದ. ದೊಡ್ಡಮ್ಮ ಅದಕ್ಕೆ ಸೌಂದರ್ಯದ ಬಗ್ಗೆ ಆಮೇಲೆ ಹೊಗಳ್ಬೋದು, ಆದರೆ ಹೊಟ್ಟೆಲಿ ಇಲಿಗಳು ರೇಸ್ ಇಟ್ಟಂತಿದೆ, ಅವುಗಳನ್ನ ನಿಲ್ಲಿಸ್ಬೇಕಂದ್ರೆ ಬೇಗ ಅದಕ್ಕೆ ಮಾಡಿದ ಅಡುಗೆಗಳನ್ನ ಬಡಿಸು ಅಂದ. ಇವನಿಗೆ ಯಾವಾಗಲೂ ಹಸುವಿನದೇ ಚಿಂತೆ. ಅಕ್ಕ ನಾವು ಬಡಿಸ್ತಿದ್ರೆ ಮನೆ ಕೀಳುವಂತಿದ್ದಾನೆ, ಬೇಗ ಬನ್ನಿ ಅಂತ ಕರೆದ್ಲು ಕಾವೇರಿ. ಬರ್ತಿದ್ದೀನಿ ಅಂತ ತುಳಸಿ ಡೈನಿಂಗ್ ಟೇಬಲ್ ಹತ್ರ ಬಂದರು. ಅಡುಗೆಗಳು ಹೇಗಿರುತ್ತೆಯೋ ಅಂತ ಅಪರ್ಣಾಳ ಹೃದಯದಲ್ಲಿ ಭಯದಿಂದ ಬಡಿದುಕೊಳ್ತಿತ್ತು. ಸೊಸೆ ಅಡುಗೆ ಮಾಡಿದಾಳೆ ಅಂತ ನಿಮ್ಮ ದೊಡ್ಡಮ್ಮ ಎಷ್ಟು ಖುಷಿಯಿಂದ ಇದ್ದಾರೆ ನೋಡು ಆದಿತ್ಯ ಅಂದರು ಶರತ್. ಓ ಅದಕ್ಕ ದೊಡ್ಡಮ್ಮ ಎಷ್ಟು ಖುಷಿಯಾಗಿರೋದು ಅಂತ ನಗ್ತಾ. ಇವರೇನು ನಾನು ಅಡುಗೆ ಮಾಡಿದ್ದೀನಿ ಅಂತ ಇಷ್ಟು ಖುಷಿ ಪಡ್ತಿದ್ದಾರೆ, ಅದು ಹೇಗಿದೆಯೋ ಏನೋ ಅಂತ ಎಲ್ಲರನ್ನ ಒಮ್ಮೆ ನೋಡಿದ್ಲು. ಎಲ್ಲರೂ ತುಂಬ ಸಂತೋಷವಾಗಿದ್ದರು. ತಿಂತಿದ್ದಂತೆ ಇವರ ಪರಿಸ್ಥಿತಿ ಹೇಗಿರ್ತಿದೆಯೋ ಏನೋ, ದೇವರೇ ನೀನು ಇವ್ರನ್ನ ಕಾಪಾಡಬೇಕು ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾ ಪಕ್ಕದಲ್ಲಿ ನಿಂತ್ಕೊಂಡ್ಲು. ಏನಮ್ಮ ಅಪರ್ಣ ನೀನು ಕೂತ್ಕೋ ಅಂದರು. ನಾನು ಚಂದ್ರಿಕಾ ಜೊತೆ ಬಡಿಸ್ತೀನಿ ದೊಡ್ಡದ್ಕೆಯವರೇ, ನಾನು ನಂತರ ತಿಂತೀನಿ ಅಂತ ಅಂದ್ಲು. ಆರ್ಯ ಅಪರ್ಣಾಳ ಗಾಬರಿಯನ್ನು ನೋಡಿ ಇವಳಿಗೆ ನಿಜವಾಗಿ ಅಡುಗೆ ಬರೋದಾ ಅಥವಾ ನನಗೇನಾದರೂ ಮಾಡ್ತೀನಿ ಅಂತ ಭಯಪಟ್ಟು ಅಡುಗೆ ಬಾರದೇ ಇದ್ದರೂ ಅಡುಗೆ ಮಾಡಿದಾಳಾ ಎಂಬ ಅನುಮಾನದಿಂದ ಅಪರ್ಣಾಳನ್ನು ನೋಡ್ತಿದ್ದ. ಅಪರ್ಣ ಅನ್ನವನ್ನು ಬಡಿಸಿದ್ಲು, ಚಂದ್ರಿಕಾ ಪಲ್ಯಗಳನ್ನ ಬಡಿಸ್ತಿದ್ಲು. ಮೊದಲು ತೊಂಡೆಕಾಯಿ ಫ್ರೈಯನ್ನು ಇಟ್ಟು ಅದನ್ನು ನೋಡಿದ ತಕ್ಷಣ ಇದು ಯಾವ ಫ್ರೈ ಅಂತ ಅರ್ಥ ಆಗದೆ ಒಬ್ಬರ ಮುಖ ಒಬ್ಬರು ನೋಡಿಕೊಂಡ್ರು. ಏನಮ್ಮ ಅಪರ್ಣ, ನೀನನ್ನ ತೊಂಡೆಕಾಯಿ ಫ್ರೈ ಮಾಡಲು ಹೇಳಿದ್ನಲ್ಲ, ನೀನು ಬೇರೆ ಏನಾದರೂ ಫ್ರೈ ಮಾಡಿದೀಯಾ ಅಂತ ಕೇಳಿದ್ಲು. ಬೇರೆ ಏನಲ್ಲ ಸಣ್ಣತ್ತಿಗೆಯವರೇ, ನೀವು ಹೇಳಿದ್ದೆ ತೊಂಡೆಕಾಯಿ ಫ್ರೈಯನ್ನೇ ಮಾಡಿದ್ದೀನಿ ಅಂತ ಹೇಳಿದ್ಲು. ಹೌದಾ ಅಂತ ಆಶ್ಚರ್ಯದಿಂದ ನೋಡಿದ್ಲು. ಹೊಸದಾಗಿ ಅಡುಗೆ ಮಾಡಿದಾಳೆ, ಮತ್ತೇನಾದರೂ ಹೇಳಿದರೆ ಬೇಸರ ಪಡ್ತಾಳೆ ಅಂತ ಏನು ಹೇಳದೆ ತೊಂಡೆಕಾಯಿ ಹೋಳುಗಳನ್ನ ಕಪ್ಪಗ ಕಾಣಿಸ್ತಿಲ್ವಾದರೂ ಹಾಗೆ ಕಣ್ಮುಚ್ಕೊಂಡು ತಿಂದರು. ಆರ್ಯ ಮಾತ್ರ ತಿನ್ನದೆ ಕೋಪದಿಂದ ನೋಡ್ತಿದ್ದ. ಅಪರ್ಣ ಎಲ್ಲರ ಜೊತೆ ಆರ್ಯನನ್ನು ನೋಡಿದ್ಲು. ಆರ್ಯ ತಿನ್ನದೆ ಹಾಗೆ ನೋಡ್ತಾ ಇರೋದನ್ನು ನೋಡಿ ಭಯ ಆಗಿ ಈತನಿಗೇನಾಗಿದೆ, ತಿಂದೆ ಹೀಗೆ ನುಂಗೋ ಅಂತೆ ನೋಡ್ತಿದ್ದಾನೆ ಅಂದ್ಕೊಂಡು ಬದನೆಕಾಯಿ ಪಲ್ಯ ಚಟ್ನಿ ಬಡಿಸಿ ಹಪ್ಪಳವನ್ನು ಇಟ್ಲು. ಬದನೆಕಾಯಿ ಪಲ್ಯ ನೋಡಿದ ಕೂಡಲೇ ಎಲ್ರಿಗೂ ಅದು ಹೇಗಿದೆ ಅಂತ ಅರ್ಥ ಆಯಿತು. ಯಾಕಂದರೆ ಬದನೆಕಾಯಿಗಳನ್ನ ಬಿಟ್ಟರೆ ಅದರಲ್ಲಿ ಗ್ರೇವಿಯೇ ಇರಲಿಲ್ಲ. ಅಮ್ಮ ಅಪರ್ಣ, ಸಾಂಬಾರು ಹಾಕಿದ್ರೆ ಅದರಲ್ಲಿ ಬದನೆಕಾಯಿಗಳನ್ನ ಸೇರಿಸ್ಕೊಂಡು ತಿಂತೇವೆ ಅಂತ ಕೇಳಿದ್ರು. ಹಾಗೆ ಅಂತ ಸಾಂಬಾರು ಹಾಕ್ತಿದ್ದಾಗ, ಏನಮ್ಮ ನಾನು ಸಾಂಬಾರು ಕೇಳಿದ್ದು ರಸಮಲ್ಲ ಅಂದ ಜಶ್ವಂತ್. ಮಾವಯ್ಯನವರೇ, ನಾನು ಹಾಕ್ತಿರೋದು ರಸಮಲ್ಲ ಸಾಂಬಾರೇ ಅಂದ್ಲು. ಇನ್ನೂ ಏನು ಮಾತನಾಡದೆ ಏನು ಹಾಗೆ ತಿಂದು ಎದ್ರು. ನೀನು ತಿನ್ನದೆ ಹಾಗೆ ಕೂತಿದ್ಯಾ ಯಾಕಾರ್ಯ ಅಂತ ತುಳಸಿ ಕೇಳಿದ್ಲು. ನಾನು ಮತ್ತು ಅವಳು ಒಟ್ಟಿಗೆ ತಿಂತೀವಿ ಮಮ್ಮಿ, ನೀವು ಹೋಗಿ ಅಂದ. ಎಲ್ಲರೂ ಹೋಗ್ತಿದ್ದಾಗ ಅತ್ತಿಗೆಯವರು ಒಂದು ನಿಮಿಷ ಅಂತ ಅಡುಗೆ ಮನೆಗೆ ಹೋಗಿ ಎಲ್ರಿಗೂ ಒಂದು ಟ್ರೈನಲ್ಲಿ ಬೌಲ್ಗಳಲ್ಲಿ ಬಾದಾಮಿ ಖೀರಿಟ್ಕೊಂಡು ಬಂದು, ಸಿಹಿ ತಿನ್ನೋದು ಮರ್ತಿದ್ದೀರಿ, ಇದನ್ನು ತಿಂದು ಹೇಗಿದೆ ಅಂತ ಹೇಳಿ ಅಂತ ಎಲ್ರಿಗೂ ಕೊಟ್ಲು. ಹೇಗಿರುತ್ತೋ ಅಂತ ಎಲ್ಲರ ಎದೆಯಲ್ಲಿ ರೈಲುಗಳು ಓಡ್ತಿದ್ರು. ತಿನ್ನದೆ ವಿಧಿ ಇಲ್ವಲ್ಲ ಅಂದ್ಕೊಂಡು ಒಬ್ಬರ ಮುಖ ಒಬ್ಬರು ನೋಡಿಕೊಂಡು, ನಾವು ಹಾಲ್ನಲ್ಲಿ ಹೋಗಿ ತಿಂತೀವಿ, ನೀವು ಊಟ ಮಾಡಿ ಬನ್ನಿ ಅಂತ ಹೋದರು. ಆರ್ಯ ಸೈಲೆಂಟಾಗಿ ಕುಳಿತಿದ್ದನ್ನು ನೋಡಿ ಸುನಾಮಿಯ ಮುಂಚೆ ಬರೋ ಪ್ರಶಾಂತತೆಯಂತೆ ಅನಿಸಿ ಅಪರ್ಣ ಆರ್ಯನ ಎದುರಿಗೆ ಬಂದು ನಿಂತಲು. ಆರ್ಯ ಹಾಗೆ ನೋಡ್ತಾ ಇಲ್ಲಿ ಬಾ ಅಂತ ಕರೆದ. ಆರ್ಯ ಕರೆದಾಗ ಭಯದಿಂದ ಮೈಯೆಲ್ಲ ಬೆವತ್ಕೊಂತು. ಚಲಿಸಲು ಕಾಲುಗಳು ಮುಂದಕ್ಕೆ ಸಾಗಲಿಲ್ಲ. ಚಲಿಸದೆ ಹಾಗೆ ನಿಂತಾಗ, ಕರೆದಿದ್ದು ನಿನ್ನನ್ನೇ ಕಿವುಡ, ಕೇಳಿಸ್ಲಿಲ್ವಾ ಅಂದ. ಅಷ್ಟೇ, ನಿಧಾನವಾಗಿ ನಡ್ಕೊಂಡು ಬಂದು ಆರ್ಯನ ಪಕ್ಕದಲ್ಲಿ ನಿಂತಲು. ಕೂತ್ಕೋ ಅಂತ ಅದೇ ಗಂಭೀರ ಧ್ವನಿಯಲ್ಲಿ ಹೇಳ್ದ. ಅಪರ್ಣ ಆರ್ಯನ ಪಕ್ಕದಲ್ಲಿ ಕೂತ್ಲು. ಆರ್ಯ ತನ್ನ ಪ್ಲೇಟನ್ನು ಅನ್ನವನ್ನು ಕಲಸಿ ತಿನ್ನಲು ಅಪರ್ಣಾಳ ಬಾಯಿ ಹತ್ರ ಇಟ್ಟ. ಅಪರ್ಣ ತಿನ್ನದೆ ಹಾಗೆ ನೋಡ್ತಿದ್ದಾಗ ಕೈಯನ್ನು ಬಿಡದೆ ಹಾಗೆ ಇಟ್ಟಿದ್ರಿಂದ ನಾನು ತಿನ್ನುವರೆಗೂ ಈ ರಾಕ್ಷಸ ತೆಗೆಯೋದಿಲ್ಲ ಅಂತ ಬಾಯಿ ತೆರೆದ್ಲು. ಅಪರ್ಣ ಬಾಯಿ ತೆರೆದ ಕೂಡಲೇ ಬಾಯಿಗೆ ತುತ್ತಿಟ್ಟ. ಅದನ್ನು ಉಗುಳಲು ಆಗದೆ ನುಂಗಲು ಆಗದೆ ಪರದಾಡಿದ್ಲು. ಯಪ್ಪಾ, ನನ್ನ ಪಲ್ಯ ಇಷ್ಟು ದರಿದ್ರವಾಗಿತ್ತಾ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಆರ್ಯನನ್ನು ನೋಡಿದ್ಲು. ಆರ್ಯ ಏನು ಮಾತಾಡದೆ ಎಲ್ಲವನ್ನ ತಿಂದು ಉಳಿದವುಗಳನ್ನ ಹಾಗೆ ಕಲಸಿ ಒಂದು ತುತ್ತು ಅಪರ್ಣಾಳಿಗಿಟ್ಟು ನಂತರ ಆರ್ಯ ತಿಂದ. ತಾನು ಮಾಡಿದ ಪಲ್ಯಗಳೆಷ್ಟು ದರಿದ್ರವಾಗಿದ್ವು ಅಂತ ಅರ್ಥ ಆಗಿ ನಾಚಿಕೆಯಿಂದ ತಲೆ ತಗ್ಗಿಸ್ಕೊಂಡ್ಲು. ಈಗ ನಿನ್ನನ್ನು ಏನು ಹೇಳಿದೆ ನಿಂದ ತಲೆ ತಗ್ಗಿಸ್ಕೊಂಡು ನಿಂತಿದ್ಯಾ? ಏನಾದರೂ ತಪ್ಪು ಮಾಡಿದ್ರೆ ತಲೆ ತಗ್ಗಿಸ್ಕೊಳ್ಬೇಕು, ನೀನು ಯಾವುದೇ ತಪ್ಪು ಮಾಡಿಲ್ವಲ್ಲ ಅಂದ. ಅಪರ್ಣ ತಲೆ ಎತ್ತಿ ಆರ್ಯನನ್ನು ನೋಡಿದ್ಲು. ಆರ್ಯ ನೇರವಾಗಿ ಅಪರ್ಣಾಳನ್ನೇ ನೋಡುತ್ತಾ, ಮುಂದಿನ ಬಾರಿ ಚೆನ್ನಾಗಿ ಮಾಡೋದಕ್ಕೆ ಕಲ್ತ್ಕೋ ಅಂದ. ಸರಿ ಅಂತ ತಲೆ ಅಲ್ಲಾಡಿಸಿದ್ಲು. ತುಳಸಿ ಬಂದು, ಏನಮ್ಮ ಅಪರ್ಣ, ಖೀರಿನೂ ಇದೆಯಾ, ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಕೇಳ್ತಿದ್ದಾರೆ ಅಂದರು. ಅಪರ್ಣ ಸಂತೋಷದಿಂದ ಇದೇ ಅತ್ತಿಗೆ ಅಂತ ಜಿಂಕೆ ಮನೆಯಿಂದ ಒಳಗೋಡಿದ್ಲು. ಆರ್ಯ ಅವಳಿಗೆ ಅಡುಗೆ ಬರೋದಿಲ್ಲ, ಸ್ವಲ್ಪ ಹೊತ್ತು ಮುಂಚೆ ಅವಳ ಅಡುಗೆ ತಿಂದಾಗ ಅರ್ಥ ಆಯಿತು, ನಿಧಾನವಾಗಿ ಕಲಿತಾಳ್ ಬಿಡು, ನೀನೇನು ಹೇಳಬೇಡ ಅಂದರು ತುಳಸಿ. ನಾನೇನು ಹೇಳೋದಿಲ್ಲ ಮಮ್ಮಿ, ಆದರೂ ಅವಳ ಅಡುಗೆ ನಂಗೆ ತುಂಬ ಇಷ್ಟ ಆಯಿತು ಅಂದ. ಯಾಕಿಷ್ಟ ಆಗೋದಿಲ್ಲ, ನಿನ್ನ ಹೆಂಡತಿ ತಾನೇ ಮಾಡಿದ್ದು ಅಂತ ನಕ್ಕಿದ್ರು. ಅಪರ್ಣ ಖೀರ್ ತಂದು ಕೊಟ್ಲು. ನಿಮಗೂ ತರಬೇಕಾ ಅಂತ ಕೇಳಿದ್ಲು. ಕೊಟ್ಟರೆ ಕುಡಿಯೋಣ ಅಂತ ಕಾಯ್ತಿದ್ದೀನಿ, ನಾನು ಕೋಣೆಗೆ ಹೋಗ್ತಿದ್ದೀನಿ, ಅಲ್ಲಿಗೆ ತೊಗೊಂಡು ಬಾ ಅಂತ ಹೇಳಿ ಹೋದ. ಇಲ್ಲಿ ಕುಡಿದು ಹೋಗದೆ ಮತ್ತೆ ಕೋಣೆಗೆ ಯಾಕೆ ಅಂತ ಖೀರ್ ಗ್ಲಾಸ್ ತೆಗೆದುಕೊಂಡು ಕೋಣೆಗೆ ಹೋದ್ಲು. ಉಳಿದ ಅಡುಗೆಗಳು ಹೇಗಿದ್ರು ಸಿಹಿ ಮಾತ್ರ ಸೂಪರ್ ಆಗಿತ್ತಲ್ವೇ ಅಂದರು ತುಳಸಿ. ಚಿಕ್ಕ ಹುಡುಗಿ ಅಲ್ವಾ ಅಕ್ಕ, ನಿಧಾನವಾಗಿ ಕಲಿತಾಳ್ ಬಿಡು ಅಂದರು ಕಾವೇರಿ. ನನಗೆ ಆಶ್ಚರ್ಯ ಏನಂದರೆ ಆರ್ಯನಿಗೆ ಅಡುಗೆ ಸರಿಯಾಗಿಲ್ದಿದ್ರೆ ಎಷ್ಟು ಕೋಪದಿಂದ ಕಿರ್ಚ್ತಿದ್ದ, ಮನೆ ಕೀಳ್ತಿದ್ದ, ತನ್ನ ಹೆಂಡತಿ ಮಾಡಿದ್ರಿಂದ ಏನು ಹಿಡಿದು ಸುಮ್ಮನೆ ತಿಂದ ಅಂದರು. ಅದು ಒಳ್ಳೇದಲ್ವ ತುಳಸಿ, ಆರ್ಯ ಕಿರ್ಚಿದ್ರೆ ಪಾಪ ಅವಳು ಹೆದರ್ತಾಳೆ, ನೋಡಿದ್ರೆ ತುಂಬ ಮುಗ್ಧಳಂತೆ ಕಾಣಿಸ್ತಾಳೆ ಅಂದರು. ಹೌದು, ಇದುವರೆಗೆ ಅವಳ ಬಗ್ಗೆ ಏನಾದರೂ ಹೇಳಿದರೆ ಉತ್ತರ ಹೇಳದೆ ನಮ್ಮ ಬಾಯಿ ಮುಚ್ಚಿಸ್ತಿದ್ದ, ಆದರೆ ಅವಳು ನಿನ್ನ ಮಗ ಅಲ್ವೇ ಅಂತ ನಕ್ಕರು ಶರತ್. ನಾನು ಹೋಗಿ ಅತ್ತಿಗೆಯೊಂದಿಗೆ ಮಾತಾಡೋಣ ಅಂದ್ಕೊಂಡ್ರೆ ಅಣ್ಣ ಏನಾದರೂ ಹೇಳ್ತಾನೆ ಎಂಬ ಭಯದಿಂದ ಹೋಗ್ತಿಲ್ಲ. ಇಲ್ದಿದ್ರೆ ಅತ್ತಿಗೆಯೊಂದಿಗೆ ಆಟ ಆಡ್ತಾ ಕುಳಿತುಕೊಳ್ತಿದ್ದೆ, ಯಾವಾಗ ಅತ್ತಿಗೆ ನಮ್ಮೆಲ್ಲರೊಂದಿಗೆ ಸೇರ್ಕೊಳ್ತಾರೋ ಅಂದರು ಶೈಲು.
ಯಾಕೆ ನಿನ್ನ ಆಟದ ಹುಚ್ಚನ್ನ ಅತ್ತಿಗೆಗೂ ಹತ್ಸೋದಕ್ಕ ಅಂದ ಆದಿತ್ಯ. ನಿನ್ನ ಬಾಯಿ ಮುಚ್ಚು, ನೀನು ಆಟಗಳನ್ನೇ ಆಡದಂತೆ ಮಾತಾಡ್ತಿದ್ಯಾ ಅಂದ್ಲು. ನಾನು ಆಡ್ತೇನಾದರೂ ನಿನ್ನಂತೆ ಹುಚ್ಚು ಹುಚ್ಚು ಆಟಗಳನ್ನ ಆಡೋದಿಲ್ಲ ಅಂದ. ನೀವಿಬ್ಬರು ಜಗಳ ಆಡೋದನ್ನು ನಿಲ್ಲಿಸಿ ಹೋಗಿ ಮಲಗ್ತೀರಾ ಇಲ್ವಾ ಅಂದರು ತುಳಸಿ. ಹೋಗ್ತಿದ್ದೀವಿ ಅಂತ ಇಬ್ಬರು ಬೈದ್ಕೊಳ್ತಾ ಹೋದರು. ಇವರಿಬ್ಬರು ಸ್ವಲ್ಪ ಸಮಯ ಒಟ್ಟಿಗೆ ಇರೋದಿಲ್ಲ ಅಲ್ವಾ ಅಕ್ಕ ಅಂದ್ಲು. ಆರ್ಯನೊಂದಿಗೆ ಮಾತಾಡಬೇಕಂದ್ರೆ ಶೈಲುಗೆ ಭಯ, ಅದಕ್ಕೆ ತನ್ನ ಆಟಗಳನ್ನೆಲ್ಲ ಆದಿತ್ಯನೊಂದಿಗೆ ಆಡ್ತಾಳೆ. ಇಬ್ಬರು ಎಷ್ಟೇ ಜಗಳ ಆಡಿದ್ರು ಆದಿತ್ಯನನ್ನ ಏನಾದರೂ ಹೇಳಿದರೆ ಶೈಲು ಒಪ್ಪೋದಿಲ್ಲ, ಹಾಗೆ ಶೈಲುವನ್ನೇನಾದರೂ ಹೇಳಿದರೆ ಆದಿತ್ಯ ಒಪ್ಪೋದಿಲ್ಲ. ಮತ್ತಿಬ್ಬರು ಒಬ್ರನ್ನೊಬ್ಬರು ಬೈದ್ಕೊಳ್ತಾ ಇರ್ತಾರೆ ಅಂತ ನಕ್ಕಿದ್ರು. ಅದು ನಿಜ ಅಕ್ಕ ಅಂದ್ಲು ಕಾವೇರಿ. ತಡಾಗಿದೆ ಬನ್ನಿ ಮಲ್ಗೋಣ ಅಂತ ಅವರವರ ಕೋಣೆಗೆ ಹೋದರು. ಅಪರ್ಣ ಬಾದಾಮಿ ಕೀರ್ ಗ್ಲಾಸ್ ಹಿಡಿದು ಕೋಣೆಯೊಳಗೆ ಹೆಜ್ಜೆ ಇಡ್ತಿದ್ದಂತೆ ಇಡೀ ಕೋಣೆ ಮಲ್ಲಿಗೆ ಹೂವಿನ ವಾಸನೆಯಿಂದ ತುಂಬಿತ್ತು. ಆರ್ಯ ಕುರ್ಚಿಯಲ್ಲಿ ಕೂತು ಅಪರ್ಣಾಳಿಗ ಕಾಯ್ತಾ ಮಲ್ಲಿಗೆ ಹೂವಿನ ವಾಸನೆ ಬರ್ತಿದ್ದಂತೆ ಬಾಗಿಲ ಕಡೆ ನೋಡ್ದ. ಅಪರ್ಣಾಳನ ಕೋಣೆಯಲ್ಲಿ ಹಾಗೆ ನೋಡಿದಾಗ ಮೊದಲ ರಾತ್ರಿ ಮದುಮಗಳು ಹಾಲು ಗ್ಲಾಸ್ನೊಂದಿಗೆ ಬಂದಂತ ಅನ್ನಿಸ್ತು. ಯಾಕಂದರೆ ಅಪರ್ಣ ನಿರೀಕ್ಷಿಸದೆ ಬಿಳಿ ಸೀರೆ ಉಟ್ಟಿದ್ಲು. ಅದು ಅಲ್ಲದೆ ಸ್ವಲ್ಪ ಹೊತ್ತಿನ ಮುಂಚೆ ತುಳಸಿ ತಲೆ ತುಂಬ ಮಲ್ಲಿಗೆ ಹೂಗಳನ್ನಿಟ್ಟಿದ್ರು. ಅದಕ್ಕಾಗಿ ಆರ್ಯನಿಗೆ ಹಾಗೆ ಕಾಣಿಸ್ತಿತ್ತು. ಹಾಗೆ ನೋಡ್ತಿದ್ದ. ಅಪರ್ಣ ನಿಧಾನವಾಗಿ ನಡ್ಕೊಂಡು ಬಂದು ಆರ್ಯನ ಮುಂದೆ ಗ್ಲಾಸ್ ಇಟ್ಲು. ಆರ್ಯ ಆ ಗ್ಲಾಸ್ ಮತ್ತು ಅಪರ್ಣಾಳನ್ನು ನೋಡ್ತಾ, ನೀನು ಸ್ವಲ್ಪ ಕುಡಿದುಕೊಡು ಅಂದ. ಅಪರ್ಣಾಳಿಗೆ ಅರ್ಥ ಆಗದೆ ಏನೋ ಅಂತ ಕೇಳಿದ್ಲು. ಈಗಾಗಲೇ ಕೋಪ ಹೆಚ್ಚಿದ ಆರ್ಯ ಅಪರ್ಣ ಹಾಗೆ ಹೇಳಿದಾಗ, ನಿನಗೊಂದ್ಸಲ ಹೇಳಿದ್ರೆ ಅರ್ಥ ಆಗೋದಿಲ್ವಾ, ಮೊದಲ ರಾತ್ರಿ ಅರ್ಧ ಕುಡಿದು ಕೊಡ್ತಾರೆ ಹಾಗೆ ಅಂತ ಹೇಳಿ ಈಗ ನಿನ್ನ ತಲೆಗೆ ಹತ್ತಿದೆಯಲ್ವಾ ಅಂತ ಆರ್ಯನ ಮಾತುಗಳು ಕೇಳಿ ಅಪರ್ಣ ಆಘಾತಗೊಂಡು ಕಣ್ಣುಗಳನ್ನ ದೊಡ್ಡದು ಮಾಡಿ ನೋಡ್ತಿದ್ದಾಗ ಆರ್ಯ ಎದ್ದು ತಟ್ಟನೆ ಅಪರ್ಣಾಳ ಕೆನ್ನೆ ಮೇಲೆ ಮುತ್ತಿಟ್ಟ. ಆಘಾತದಲ್ಲಿದ್ದ ಅಪರ್ಣ ಇನ್ನೂ ಆಘಾತಗೊಂಡು ಹಾಗೆ ನಿಂತಾಗ, ಈ ಬಾರಿ ತುಟಿಗಳ ಮೇಲೆ ಮುತ್ತಿಟ್ರೆ ಮಾತ್ರ ನೀನು ಆಘಾತದಿಂದ ಹೊರಗೆ ಬರುವಂತೆ ಕಾಣ್ತಿಲ್ಲ ಅಂದ. ಅಪರ್ಣ ಭಯದಿಂದ ಹಿಂದೆ ಸರಿಯಲು ಹೋಗಿ ಹಿಂದೆ ಬೀಳಲು ಹೋದಾಗ ಗ್ಲಾಸ್ ಬೀಳದಂತೆ ಒಂದು ಕೈಯಿಂದ ಮತ್ತು ಇನ್ನೊಂದು ಕೈಯಿಂದ ಸೊಂಟದ ಹತ್ರ ಹಿಡಿದ. ಆರ್ಯ ಏನು ಮಾಡ್ತಾನೋ ಏನೋ ಅಂತ ಅಪರ್ಣ ಭಯದಿಂದ ನೋಡ್ತಿದ್ಲು. ನೀನು ಹೀಗೆ ಕಣ್ಣುಗಳನ್ನ ದೊಡ್ಡದು ಮಾಡಿ ನೋಡಿದ್ರೆ ನಿನ್ನ ಮದುವೆ ಆಗಲೇಬಾರ್ದು ಅಂದ್ಕೊಂಡಿದ್ದೆ, ಆದರೆ ನಿನ್ನ ನೋಟ ನನ್ನ ಹೃದಯದಲ್ಲಿ ಚುಚ್ಚಿ ನಿನ್ನನ್ನು ನನ್ನವಳಾಗಿ ಮಾಡ್ಕೊಳ್ಬೇಕು ಅಂತ ತುಂಬ ದೃಢವಾಗಿ ಅನ್ನಿಸ್ತಿದೆ. ಆ ಮಾತು ಕೇಳಿದ ತಕ್ಷಣ ಅಪರ್ಣ ಆರ್ಯನ ಕೈಗಳಿಂದ ಹೊರಗೆ ಬಂದು, ಅದು ಈ ಜನ್ಮದಲ್ಲಿ ನಡೆಯೋದಿಲ್ಲ ಅಂದ್ಲು. ಆರ್ಯ ಕೋಪದಿಂದ ಕೈಯಲ್ಲಿದ್ದ ಗ್ಲಾಸನ್ನು ಜೋರಾಗಿ ಒತ್ತದ ಕೈಯಲ್ಲೇ ಗ್ಲಾಸ್ ತುಂಡು ತುಂಡಾಗಿ ಒಡೆದು ಕೈಯಲ್ಲಿ ಗಾಜಿನ ತುಂಡುಗಳು ಚುಚ್ಚಿ ರಕ್ತ ಸುರಿತಿತ್ತು. ರಕ್ತ ಸುರಿತಿದ್ರು ಆರ್ಯ ಹಾಗೆ ನೋಡ್ತಿದ್ದ, ಆದರೆ ಕೈಯಲ್ಲಿದ್ದ ಗ್ಲಾಸನ್ನು ಬಿಟ್ಟಿರಲಿಲ್ಲ. ಅಲ್ಲಿಂದ ಒಂದು ಇಂಚು ಸಹ ಕದಲಿಲ್ಲ. ಅಪರ್ಣ ನೋಡಿದ ಗಾಬರಿಯಾಗ ಹತ್ರ ಬಂದು, ನಿಮ್ಗೇನಾದರೂ ಹುಚ್ಚಿಡ್ದಿದ್ಯಾ, ಇಷ್ಟು ರಕ್ತ ಹೋಗ್ತಿದೆ ಅಂತ ಡಸ್ಟ್ಬಿನ್ ತೆಗೆದುಕೊಂಡು ಬಂದು ಕೈಯಲ್ಲಿದ್ದ ಒಡೆದ ಗ್ಲಾಸ್ ತುಂಡುಗಳನ್ನ ಅದರಲ್ಲಿ ಹಾಕಿದ್ಲು. ನಂತರ ಸ್ನಾನದ ಕೋಣೆ ಕರ್ಕೊಂಡು ಹೋಗಿ ಕೈ ತೊಳಿತಿದ್ದಾಗ ಸಿಂಕ್ ತುಂಬ ನೀರು ಕೆಂಪಾಗಿ ಕಾಣಿಸ್ತಿತ್ತು. ಅದನ್ನು ನೋಡಿದ ಕೂಡಲೇ ಅಪರ್ಣಾಳಿಗೆ ತಲೆ ಸುತ್ತದಂತನ್ಸಿ ಕಣ್ಮುಚ್ಚಿ ತೆರೆದ್ಲು. ಆರ್ಯನನ್ನ ಹಾಲು ಕರ್ಕೊಂಡು ಬಂದು ಕೂರಿಸಿ ಕೈಯಲ್ಲಿ ಚುಚ್ಕೊಂಡಿದ್ದ ಗಾಜಿನ ತುಂಡುಗಳನ್ನ ಒಂದೊಂದಾಗಿ ತೆಗೆದು ಡಸ್ಟ್ಬಿನ್ನಲ್ಲಿ ಹಾಕ್ತಿದ್ಲು. ಚಿಕ್ಕ ಚಿಕ್ಕ ತುಂಡುಗಳನ್ನ ಬಾಕೊಂಡು ಬಾಯಿಂದ ತೆಗಿತಿದ್ದಾಗ ಆರ್ಯನ ದೇಹದಲ್ಲಿ ರಕ್ತ ವೇಗವಾಗಿ ಹರಿತಿತ್ತು. ಹೀಗೆ ಬಾಯಿಟ್ಟು ತೆಗೆದ ಪ್ರತಿ ಬಾರಿಯೂ ಆರ್ಯ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಸಾಧ್ಯ ಆಗದೆ ತುಂಬ ಕಷ್ಟಪಡ್ತಿದ್ದ. ಹೀಗೆ ಎಲ್ಲವನ್ನ ತೆಗೆದ ನಂತರ ಫಸ್ಟ್ ಏಡ್ ಕಿಟ್ ತೆಗೆದುಕೊಂಡು ಬಂದು ಕೈಗೆ ಬ್ಯಾಂಡೇಜ್ ಕಟ್ಟಿ ಎದ್ದು ಹೋಗಲು ಹೋಗ್ತಿದ್ದಾಗ ಹಿಡಿದು ನಿಲ್ಲಿಸ್ದ.
ಆರ್ಯ ಮೇಲೆದ್ದ. ನನಗಾಗಿಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೆ ನಿನಗೆ thanks ಹೇಳಬೇಕಲ್ವಾ ಅಂದ. ಅಲ್ಲಿವರೆಗೆ ತುಂಬ ಕಷ್ಟದಿಂದ ತನ್ನನ್ನು ನಿಯಂತ್ರಿಸಿಕೊಂಡಿದ್ದ ಆರ್ಯ ಇನ್ನು ಮಾಡಲಾರದೆ ಅಪರ್ಣಾಳನ್ನು ತನ್ನ ತೋಳುಗಳಲ್ಲಿ ಬಂಧಿಸ್ದ. ಕೆಂಪಾಗಿ ಕಾಣಿಸ್ತಿದ್ದ ಮತ್ತು ಅಷ್ಟೊತ್ತಿನಿಂದ ತನ್ನನ್ನು ಆಕರ್ಷಿಸ್ತಿದ್ದ ಚೆರ್ರಿ ಹಣ್ಣುಗಳಂಥ ತುಟಿಗಳನ್ನ ಸೇರಿಸಿ ತನ್ನ ಮನಸ್ಸಿನಲ್ಲಿ ಹೊತ್ತಿ ಉರಿತಿದ್ದ ಆವೇಶವನ್ನು ತುಟಿಗಳ ಮೇಲೆ ತೀರಿಸ್ಕೊಂಡ. ಅಪರ್ಣ ಆರ್ಯನನ್ನು ತನ್ನ ಎರಡು ಕೈಗಳಿಂದ ತಳ್ತಿದ್ರು, ಆರ್ಯನ ಬೆನ್ನಿನ ಮೇಲೆ ಉರುಗಳಿಂದ ಕೆರೀತಿದ್ರು. ಆರ್ಯ ಅಪರ್ಣಾಳ ತುಟಿಗಳಲ್ಲಿದ್ದ ಮಕರಂದವನ್ನು ಆಸ್ವಾದಿಸೋ ಕೆಲಸದಲ್ಲಿ ನಿರತನಾಗಿದ್ದ. ಅವಳೇನು ಮಾಡ್ತಿದ್ದಾಳೆ ಅಂತ ಗಮನಿಸೋ ಸ್ಥಿತಿಯಲ್ಲಿ ಆರ್ಯ ಇರಲಿಲ್ಲ. ಹಾಗೆ ಎಷ್ಟು ಹೊತ್ತಿದ್ರು ಆರ್ಯನಿಗೆ ಸಮಾಧಾನ ಆಗಲಿಲ್ಲ, ಬಿಡೋದಕ್ಕೂ ಮನಸ್ಸಾಗಲಿಲ್ಲ. ಆರ್ಯನನ್ನು ಹೊಡೆದು ಶಕ್ತಿ ಕುಂದಿತು. ಸಾಧ್ಯವಾಗದೆ ಅಸಹಾಯಕ ಸ್ಥಿತಿಯಲ್ಲಿ ಹಾಗೆ ನಿಂತು ಕಣ್ಣೀರು ಸುರಿಸ್ತಿದ್ಲು. ಆರ್ಯನ ಬಾಯಿಗೆ ಉಪ್ಪಿನ ರುಚಿ ತಗಲಿದಾಗ ಆ ತುಟಿಗಳನ್ನ ಬಿಟ್ಟು ನೋಡ್ದ. ತುಟಿಗಳು ಆಗಿದ್ದಕ್ಕಿಂತ ಇನ್ನೂ ಕೆಂಪಾಗಿ ಕಾಣಿಸ್ತಿದ್ವು. ತಾನು ಆವೇಶದಲ್ಲಿ ಏನು ಮಾಡಿದೆ ಅಂತ ಅರ್ಥ ಆಗಿ ಅವಳಿಂದ ದೂರ ಸರಿದ. ಕಣ್ಣುಗಳು ಹತ್ತು ಹತ್ತು ಕೆಂಪಗಾಗಿ ಕಾಣಿಸ್ತಿದ್ವು. ಹಾಗೆ ಕೋಪದಿಂದ ಗುಲಾಬಿ ಬಣ್ಣದಲ್ಲಿದ್ದ ಮುಖ ಕೆಂಪು ಬಣ್ಣವಾಗಿತ್ತು. ಏನು ಇಂದು ನಿನ್ನ ದೇಹದಲ್ಲಿ ಎಲ್ಲೆಡೆ ಕೆಂಪಾಗಿ ಕಾಣಿಸ್ತಿದೆ ಅಂತ. ಅವಳು ಸಿಟ್ಟಿನಿಂದ, ನೀವು ಅಪಾಯದಿರಿ ಅಂತ ನಿಮಗೆ ಸಹಾಯ ಮಾಡಿದ್ದಕ್ಕೆ ನಾನು ಒಳ್ಳೆ ಪಾಠ ಕಲಿಸಿದ್ರೆ ಅಲ್ವಾ ಅಂದ್ಲು. ನೀನು ಸಹಾಯ ಮಾಡಿದೀಯಾ ಅಂತ ನೀನು ಈ ರೀತಿ ನಿನಗೆ thanks ಹೇಳಿದೆ ಅಷ್ಟೇ ಅಲ್ವೇ, ಅದಕ್ಕೆ ಯಾಕಷ್ಟು ಗಂಭೀರ ಆಗ್ತಿದೆಯಾ ಅಮ್ಮು ಅಂದ. ಆದರೂ ಇದೆಲ್ಲ ನಿನ್ನಿಂದಲೇ ಅಲ್ವೇ ಆಗಿದ್ದು, ನೀನು ಆ ಮಾತು ಹೇಳಿದ್ರೆ ನನ್ನ ಕೋಪ ಬರ್ತಿರ್ಲಿಲ್ಲ, ಇದೆಲ್ಲ ನಡೀತಿರ್ಲಿಲ್ಲ, ಇದರಲ್ಲಿ ನನ್ನ ತಪ್ಪೇನಿಲ್ಲ ಅಂತ ಸಂತೋಷವಾಗಿ ಹೋಗಿ ಹಾಸಿಗೆ ಮೇಲೆ ಮಲಗ್ದ. ಆರ್ಯ ಮಾಡಿದ ಕೆಲಸಕ್ಕೆ ಅಪರ್ಣಾಳ ಕೋಪ ಕಡಿಮೆ ಆಗದೆ, ನೀವು ಯಾವ ಥರದವರು ಅಂತ ತಿಳಿದಿದ್ರು ಮಾನವೀಯತೆಯಿಂದ ಸಹಾಯ ಮಾಡಿದ ನನ್ನ ತಪ್ಪು, ನೀವೊಂದು ಪಶು, ಅದಕ್ಕಾಗಿ ನನಗಿಷ್ಟ ಇಲ್ದಿದ್ರು ನಾನು ಬೇರೆಯವ್ರನ್ನ ಪ್ರೀತಿಸ್ತೀನಿ ಅಂತ ತಿಳಿದಿದ್ರು ಬಲವಂತವಾಗಿ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿ ಇಲ್ಲಿಗೆ ಎಳ್ಕೊಂಡು ತಂದು ಹಾಕಿದ್ದೀರಾ, ಮೌನವಾಗಿ ಸಹಿಸ್ತಿರೋದಕ್ಕೆ ನನಗಿದು ಬೇಕಾಗಿತ್ತು ಅಂತ ಅಂದ್ಲು. ಮಲಗಿದ್ದ ಆರ್ಯ ತಕ್ಷಣ ಎದ್ದು ಬಂದು, ಏನಂದೆ, ನಾನು ಪಶುನಾ ಅಂತ ಕಣ್ಣುಗಳನ್ನ ಕೆಂಪು ಮಾಡ್ಕೊಂಡು ಕೇಳ್ದ. ಅವಳಿದರ್ಥ ಹೌದು ನೀವು ಪಶುವೇ ಅಂದ್ಲು. ಪಶು ಹೇಗೆ ವರ್ತಿಸ್ತೆ ಅಂತ ತೋರಿಸ್ಬೇಕಾ ಅಂದ. ಅಪರ್ಣಾಳನ್ನ ಎತ್ಕೊಂಡು ಹಾಸಿಗೆ ಮೇಲೆ ಹಾಕಿ ತನ್ನ ಮೈ ಮೇಲಿದ್ದ ಶರ್ಟ್ ತೆಗೆದ. ಆರ್ಯನಿಗೆ ಬೆಳಗ್ಗೆ ಎದ್ದು ಜಿಮ್ ಮಾಡೋ ಅಭ್ಯಾಸವಿದೆ. ಶರ್ಟ್ ತೆಗೆದ ಕೂಡಲೇ ಅಪರ್ಣ ಆರ್ಯನನ್ನ ನೋಡಿ ನಡಕ್ ಹೋಗುತ್ತಾ ಮೇಲೇಳಲು ನೋಡಿದ್ಲು. ಒಂದೇ ಉಸಿರಿನಲ್ಲಿ ಹಾಸಿಗೆ ಮೇಲೆ ಬಿದ್ದು ಅಪರ್ಣಾಳನ್ನು ಎಳೆದಂತೆ ಮಾಡಿ ಸುತ್ತಲೂ ಕೈ ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡು ತನ್ನ ತೋಳುಗಳಲ್ಲಿ ಬಂಧಿಸ್ದ. ಆರ್ಯನ ಬಿಗಿಯಾದ ಅಪ್ಪುಗೆ ಮುಂದೆ ಗುಬ್ಬಿ ಮರಿಯಂತಿದ್ದ ಅಪರ್ಣಾಳ ಬಲ ಏನೂ ಸಾಲಿಲ್ಲ. ಎಷ್ಟು ಒದ್ದಾಡಿದ್ರೂ ಅವಳಿಗೆ ಸುಸ್ತಾಗ ಆರ್ಯನ ಎದೆ ಮೇಲೆ ಬಿದ್ದು ಹೋದ್ಲು. ಆರ್ಯ ಏನು ಮಾಡ್ತಾನೋ ಎಂಬ ಭಯದಿಂದ ತಪ್ಪಿಸ್ಕೊಳ್ಳಲು ನೋಡ್ತಾ ಇದ್ಲು.